ಅಷ್ಟೇ ಜನ ತಿರುಗಿ ಸ್ನಾನ ಮಾಡ್ಕೊಂಡು ಹೋಗ್ ಬರ್ತಾ ಇದ್ರು. ಆ ಸ- ಘರ್ಷಣೆಯಲ್ಲಿ ತುಳಿದಾಟ ನಡೀತು ಸಿಕ್ಕಾಪಟ್ಟಿ. ದಕ್ಕ ಮಾಡೋದು, ಆ ಒಬ್ರನ್ನೊಬ್ರು ತುಳಿದು ನಡೆಯೋದು. ಯಾರು ಯಾರು ಹೆಲ್ಪ್ ಇಲ್ಲ, ನಾನು ಬದುಕಿದ್ರೆ ಸಾಕಪ್ಪ. ಎಲ್ಲ ಲಗೇಜ್ ಹೊತ್ಕೊಂಡ್ ಬರ್ತಿದ್ರು, ಸಣ್ಣ ಮಕ್ಕಳಿಗೆ ಹೊತ್ಕೊಂಡ್ ಬರ್ತಿದ್ರು, ಮುದುಕರನ್ನ ಹಿಡ್ಕೊಂಡ್ ಬರ್ತಿದ್ರು. ಆ ಸಂದರ್ಭದಲ್ಲಿ ಎಷ್ಟೋ ಜನ ಬಿದ್ರು, ತುಳಿದಾಡಿದ್ರು. ನಾವು ಅನ್ಕೊಂಡು ಸರ್, ಶ್ವಾಸ ಯಾವಾಗ ಕಟ್ ಆಗಕ್ ಶುರುವಾಯ್ತು ನಮ್ಗೆ, ನಾವಿನ್ನ ಬದುಕಲ್ಲ, ನಾವು ಹೊರಗೆ ಹೋಗಕ್ ಸಾಧ್ಯನೇ ಇಲ್ಲ. ಈ ಕಡೆ ಹೋಗಕ್ಕಾಗಲ್ಲ, ಆ ಕಡೆ ಹೋಗಕ್ಕಾಗಲ್ಲ, ನಾಲ್ಕು ತರಫ್ ಏನು ಐಂಡ್ ಇಲ್ಲ ಸರ್. ಅಷ್ಟು ಸಾಗರ, ಜನಸಾಗರ. ನಾವು ಐಂಡ್ ಸಿಗಲ್ಲ ಇನ್ನು, ನಮ್ದು ಇಲ್ಲೇ ದಫನ ಅಂತ ನಾವು ಅನ್ಕೊಂಡು ಬಿಟ್ಟು ಸರ್. ಅಲ್ಲೇ ನನ್ ಮುಂದೆನೆ ನನ್ನ ಫ್ರೆಂಡ್ಗಳು ಬಿದ್ದು ಬಿದ್ದು ಹೋಗಕತ್ರು ಸರ್. ನಾ ಏನ್ ಮಾಡಕ್ ಆಗ್ಲೇ ಇಲ್ಲ. ಒಂದ್ ಕ್ಷಣ ನಾ ಕುಂತ ನನ್ ತಲೆ ಮೇಲೆನೆ ಕುಂತ ಓಡ್ತಾರ ಅನ್ನೋ ಪೊಸಿಷನ್ ಅಲ್ಲಿ ಜನ ವರ್ತನೆ ಮಾಡ್ತಾ ಇದ್ರು ಸರ್.
ಆ ಟೈಮಲ್ಲಿ ನಿಮ್ಮನ್ನ ಯಾರು ರಕ್ಷಣೆ?
ಅದು ಪೊಲೀಸರು ಹೇಳ್ತಾ ಇದಾರೆ ಸರ್, ನೀವು
ಮಮ್ಮಿ ಪಪ್ಪ ಬಂದ್ರ ಬಾ.
ಇರ್ಲಿ ಇರ್ಲಿ ಇರ್ಲಿ.
ಅಲ್ಲಿ ನೀವು
ಅರೆ, I can't.
Wait, wait, wait,
ಅಲ್ಲಿ
ನಡಿ.
wait, wait, check ಮಾಡಿ.
ಇದನ್ ಮಾಡ್ಬೇಡಿ ಅಂತ ಇದ್ರು.
ಮಮ್ಮಿ, ನಡಿ, ಸಾಕು.
ಆಯ್ತು.
ನಡಿ.
ಆಯ್ತು.
It's okay.
ಆಯ್ತು.
I'm really sorry.